ನಮಸ್ಕಾರ, ಬನ್ನಿ ನಿಮಗೆ ಹೆಚ್ಚಿನ ವಿಷಯಗಳನ್ನ ತಿಳಿಸ್ಕೊಡೋಕ್ಕೆ ಬಂದಿದ್ದೀನಿ. ಎರಡನೇ ಸಂಚಿಕೆಗೆ ನಿಮಗೆ ಸ್ವಾಗತ. ಇವತ್ತು ನಿಮಗೆ ಹೆಚ್ಚಿನ ಸಿದ್ಧತೆ ಹೇಗೆ ಮಾಡಿಕೊಳ್ಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ ಬಂದಿದ್ದೀನಿ. ಬನ್ನಿ ತೆರಳೋಣ. ಕಳೆದ ಸಂಚಿಕೆಯಲ್ಲಿ ಕುಡಿಯೋ ನೀರಿನ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಪ್ಲಾಸ್ಟಿಕ್ ಬಾಟ್ಲು ಬೇಡ, ಸೆಲ್ಲೋ ಬಾಟ್ಲುಗಳು ನಿಮಗೆ ಸುರಕ್ಷಿತವಾದ ನೀರನ್ನು ಕೊಡುತ್ತೆ. ಸಣ್ಣ ಬಾಟ್ಲು ಕಾಫಿ ಇದಕ್ಕೆ ಇಟ್ಕೊಳ್ಬೋದು, ದೊಡ್ಡ ಬಾಟ್ಲುಗಳನ್ನ ನೀರು ಕುಡಿಯೋದಕ್ಕೆ ಇಟ್ಕೋಬೋದಾಗಿದೆ. ಇದನ್ನು ಗಮನಿಸಿ. ಇನ್ನು ಮುಂದಿನ ವಿಚಾರ ನಮ್ಮ ಕಾರಿನ ಒಳಗಿನ ಕ್ಯಾಮರಾಗಳದ್ದು. ಕಾರಿನ ಮುಂಭಾಗದ ಕ್ಯಾಮರಾ ತೋರಿಸ್ತಾ ಇದ್ದೀನಿ. ಹಾಗೆ ರೀತಿ ಹಿಂಭಾಗದ ಕ್ಯಾಮ್ರಾನೂ ಇದೆ. ಮುಂಭಾಗದ ಕ್ಯಾಮ್ರಾದಲ್ಲಿ ಡೇಟು ಮತ್ತು ಇದನ್ನೆಲ್ಲ ಸೆಟ್ ಮಾಡ್ಕೊಳ್ಳಿ. ಜೊತೆಗೆ ಟೈಮ್ನ ಸರಿಯಾದ ರೀತಿಯಲ್ಲಿ ಸೆಟ್ ಮಾಡ್ಕೊಳ್ಳಿ. ಕೆಲವೊಂದು ಸರಿ ಟೈಮ್ ಸೆಟ್ ಆಗದೆ ಇರೋ ರೀತಿ ಸಾಧ್ಯತೆ ಇದೆ. ಮುಂದಿನ ಕ್ಯಾಮ್ರಾದಲ್ಲಿ ಇದನ್ನು ನೋಡ್ಕೊಳ್ಬೇಕು. ಕಾರ್ನ ಹಿಂಭಾಗದ ಕ್ಯಾಮ್ರಾದಲ್ಲೂ ಅಷ್ಟೇ ಎಲ್ಲ ರೀತಿ ಸೆಟ್ಟಿಂಗ್ ಸರಿಯಾಗಿರೋಂತ ನೋಡ್ಕೊಳ್ಳಿ. ಜೊತೆ ಕ್ಯಾಮ್ರಾ ಪೊಸಿಷನ್ ಸರಿಯಾಗಿರಬೇಕು, ಅದನ್ನು ದಯವಿಟ್ಟು ಗಮನಿಸ್ಕೊಳ್ಳಿ. ಇದರಿಂದ ನಿಮ್ಗೆ ಅನುಕೂಲ ಆಗುತ್ತೆ. ನಾವೆಲ್ಲ ಮಾಡುವಂಥ ಒಂದು ಸಣ್ಣ ತಪ್ಪು, ನಮ್ಮ ಚಕ್ರದಲ್ಲಿರುವಂಥ ನಟ್ಟುಗಳ ಸೈಜನ್ನು ನೋಡ್ಕೊಳ್ದೇ ಇರುವಂಥದ್ದು. ಇದಕ್ಕೆ ತಕ್ಕಂಥ ಸ್ಪ್ಯಾನರ್ಗಳನ್ನ ಇಟ್ಕೊಳ್ಳದೇ ಇದ್ದಾಗ ನಮಗೆ ಕೆಲವೊಂದು ಸರಿ ತಾಂತ್ರಿಕ ತೊಂದರೆ ಆದಾಗ ಕಷ್ಟಪಡಬೇಕಾಗತ್ತೆ. ಇದ್ರ ಬಗ್ಗೆ ದಯವಿಟ್ಟು ಗಮನ ಹರಿಸಿ. ದೂರದ ಪ್ರಯಾಣ ಅಂದ ತಕ್ಷಣವೇ ಕಾರ್ಗೆ ಒಂದು ಜಂಪರ್ ಅವಶ್ಯಕತೆ ಇದ್ದೇ ಇರುತ್ತೆ. ಒಂದು ವೇಳೆ ಬ್ಯಾಟ್ರಿಯಿಂದ ಕಾರ್ ಕೈ ಕೊಟ್ಟಾಗ ಇಂತಹ ಜಂಪರ್ಗಳನ್ನ ಉಪಯೋಗ ನಮಗೆ ಎದ್ದು ಕಾಣುತ್ತೆ. ಹಾಗಾಗಿ ಜಂಪರ್ ನಿಮ್ಮ ಕಾರ್ನಲ್ಲಿ ಅತ್ಯವಶ್ಯಕವಾಗಿ ಇಟ್ಕೊಳ್ಬೇಕಾದಂಥ ಒಂದು ಪದಾರ್ಥ. ಈ ಬಗ್ಗೆ ಗಮನ ಹರಿಸಿ. ಬಿಸಿಲಿನ ತಾಪದಿಂದ ಕಾರ್ನ ಒಳಭಾಗವನ್ನು ರಕ್ಷಿಸಿಕೊಳ್ಳೋದಕ್ಕೆ ಈ ತರಹದ ಒಂದು ಛತ್ರಿ ಸಿಗುತ್ತೆ. ಈ ಇದು ಹೊರಗಡೆ ಬಿಳಿ ಬಣ್ಣದ್ದಾಗಿದ್ದು ಬಿಸಿಲನ್ನು ತಡೆಯುತ್ತೆ. ಇದನ್ನು ಸಹಿತ ಕಾರಲ್ಲಿ ಇಟ್ಕೊಳ್ಳೋದು ಒಳ್ಳೆಯದು. ನಾವೀಗ ನಮ್ಮ ಕಾರ್ನ ಎಲ್ಲ ರೀತಿ ಸಿದ್ಧ ಮಾಡಿಟ್ಕೊಂಡ್ವಿ. ಒಳಗಡೆ ಮತ್ತು ಹೊರಗಡೆ ಏನೇನು ಸಿದ್ಧತೆ ಆಗಬೇಕು ತಾಂತ್ರಿಕವಾಗಿ ಅಷ್ಟನ್ನು ಸಿದ್ಧತೆ ಮಾಡ್ಕೊಂಡ್ವಿ. ನಿಮಗೆಲ್ಲ ಒಂದು ಪ್ರಶ್ನೆ ಕೇಳುತ್ತೆ, ಇಷ್ಟೆಲ್ಲ ಖರ್ಚು ಮಾಡಿ ಏನಕ್ಕೆ ಹೋಗಬೇಕು, ಏನು ದುಂದು ವೆಚ್ಚ ಅಲ್ವಾ ಇದು ಅಂತ. ಇದು ಹಂತ ಹಂತವಾಗಿ ಖರೀದಿ ಮಾಡಿ ಇದನ್ನು ಸಿದ್ಧತೆ ಮಾಡ್ಕೊಂಡಿರೋದು. ಒಂದೇ ಸರಿ ಖರೀದಿ ಮಾಡಿದಾಗ ನಿಮಗೆ ಹೊರೆ ಅನಿಸುತ್ತೆ. ಆದರೆ ನೀವು ಒಂದು ಸರಿ ಅದನ್ನು ಪದಾರ್ಥಗಳನ್ನ ಖರೀದಿ ಮಾಡಿದಾಗ ನಿಮ್ಮ ಮುಂದಿನ ಎಲ್ಲ ಪ್ರವಾಸಗಳಿಗೆ ನೀವು ಯಾವುದೇ ಹೆಚ್ಚಿನ ಖರ್ಚು ಮಾಡದೆ ಈ ಪದಾರ್ಥಗಳನ್ನ ಉಪಯೋಗಿಸ್ಕೊಳ್ಬೋದು. ಒಳಗಡೆ ಹಾಗೂ ಹೊರಗಡೆ ಏನೇನು ಬೇಕು ಅವಶ್ಯಕವಾಗಿ ಅದನ್ನೆಲ್ಲ ಹಂತ ಹಂತವಾಗಿ ಸಂಗ್ರಹಿಸಿಟ್ಕೊಂಡಾಗ ಇಂಥದ್ದೆಲ್ಲ ಸುಲಭ ಆಗುತ್ತೆ. ಪ್ರವಾಸನೂ ಸಹಿತ ಯಾವುದೇ ಪ್ರಯಾಸ ಇಲ್ಲದೇ ನಾವು ಮಾಡ್ಬೋದಾಗಿದೆ. ಮುಂದಿನ ವಿಚಾರ, ನಾವು ಹೇಗೆ ಇದು ಮಾಡಬೇಕು ಅನ್ನೋದಕ್ಕಾದರೆ ಕಾರ್ನಲ್ಲಿ ನಾಲ್ಕು ಜನ ಕಂಫರ್ಟಬಲ್ ಆಗಿ ಇದು ಮಾಡ್ಬೋದು. ಆದರೆ ನಮ್ಮದ್ರಲ್ಲಿ ಅನಿವಾರ್ಯವಾಗಿ ಒಬ್ಬರು ಆ್ಯಡ್ ಆಗಿ ಐದು ಜನ ಆದರು. ಮುಂದಿನ ಇದರಲ್ಲಿ ಲಗೇಜ್ ಹೇಗೆ ಅರೇಂಜ್ ಮಾಡ್ಕೊಂಡ್ವಿ ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ.
ದೂರದ ಪ್ರಯಾಣ ಅಂದರೆ ಸಾಕಷ್ಟು ಲಗೇಜ್ಗಳು ಬರುತ್ತೆ. ಅದರಲ್ಲೂ ಐದು ಜನ ಅಂದ ತಕ್ಷಣ ತುಂಬ ಲಗೇಜ್ ಇತ್ತು. ಒಂದು ಆರು ಸೂಟ್ ಕೇಸು, ಒಂದು ಎರಡರಿಂದ ಮೂರು ಬ್ಯಾಗ್ ಪ್ಯಾಕ್ಗಳಿದ್ವು, ಸಣ್ಣ ಪುಟ್ಟ ಕೈ ಬ್ಯಾಗ್ಗಳು ಸಹಿತ ಇದ್ವು. ಇವುಗಳನ್ನೆಲ್ಲ ಹೇಗೆ ಜೋಡಿಸ್ಬೇಕು, ನಾವು ಒಳಗಡೆ ಹೇಗೆ ಕಂಫರ್ಟೇಬಲ್ ಕೂತ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿದಾಗ ನಮಗೊಂದು ಐಡಿಯಾ ಹೊಳೀತು. ಅದು ಏನು ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ ಹೋಗೋಣ ನೋಡಿ ಅಂತ. ಅಷ್ಟು ಲಗೇಜ್ಗಳನ್ನ ಕಾರಿನ ಮೇಲೆ ಸುಲಭವಾಗಿ ಸಾಗಿಸೋದಕ್ಕೆ ಒಂದು ಬ್ಯಾಗ್ ಸಿಗುತ್ತೆ ಅಂತ ಹೇಳಿ ಒಂದು ಬ್ಯಾಗನ್ನ ವೇಣುಗೋಪಾಲ್ ಅವರು ನನಗೆ ತರಿಸ್ಕೊಟ್ರು. ಅದೇ ಒಂದು ರೂಪ ಇಲ್ಲಿ ಕಾಣಿಸ್ತಾ ಇದೆ. ಮೊದಲನೇದಾಗಿ ಆ ಬ್ಯಾಗನ್ನ ಜೊತೆ ಒಂದು ಆ್ಯಂಟಿಸ್ಕಿಡ್ ಮ್ಯಾಟ್ ಬಂದಿರುತ್ತೆ. ಆ್ಯಂಟಿಸ್ಕಿಡ್ ಮ್ಯಾಟ್ನ ಕಾರಿನ ರೂಫ್ ಮೇಲೆ ಹರಡಿ ಆನಂತರ ಆ ಬ್ಯಾಗ್ನ ಸಮವಾಗಿ ನಾಲ್ಕು ಕಡೆ ಸರಿಯಾಗಿ ಅದನ್ನು ಇಟ್ಕೊಳ್ಬೇಕು. ಇಟ್ಕೊಂಡ ಮೇಲೆ ಅದರಲ್ಲಿರೋ ಬೆಲ್ಟ್ಗಳನ್ನ ಸರಿಯಾದ ರೀತಿಯಲ್ಲಿ ಜೋತಾಡೋಕ್ಕೆ ಬಿಡಬೇಕು. ನಂತರ ಅದನ್ನು ಒಳಗಡೆ ಲಗೇಜ್ ಇಡುವಂಥ ಒಂದು ಕೆಲಸ ಪ್ರಾರಂಭ ಆಗುತ್ತೆ. ಹೇಗೆ ಲಗೇಜನ್ನ ಜೋಡಿಸ್ತೀವಿ ಅನ್ನೋದನ್ನ ನೋಡೋಣಂತೆ, ಬನ್ನಿ ಒಮ್ಮೆ ನೋಡೋಣ. ಲಗೇಜನ್ನ ಕಾರಲ್ಲಿ ಜೋಡಿಸುವಂಥ ಕಾರ್ಯ ಶುರು ಆಯಿತು. ಒಂದೊಂದೇ ಒಂದೊಂದೇ ರೂಫ್ ಮೇಲೆ ಇಡ್ತಾ ಹೋದ್ವಿ. ಇಡಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕಾಗತ್ತೆ, ಯಾಕೆಂದರೆ ಭಾರ ಇರುತ್ತೆ ಸೂಟ್ ಕೇಸು. ಸಾಧ್ಯ ಆದರೆ ಕಾರಿನ ಸುರಕ್ಷತಾ ಕ್ರಮಗಳನ್ನ ಅನುಸರಿಸಿ ಲೋಡ್ ಮಾಡೋದು ಒಳ್ಳೆಯದು. ಏಕೆಂದರೆ ಪ್ರತಿಯೊಂದು ಬ್ಯಾಗಿನಲ್ಲೂ ಕೆಲವೊಂದು ಸೆನ್ಸಿಟಿವ್ ವಿಷಯಗಳು, ಸೆನ್ಸಿಟಿವ್ ಪದಾರ್ಥಗಳಿರುತ್ತೆ. ಅವುಗಳಿಗೆ ಡ್ಯಾಮೇಜ್ ಆಗದ ರೀತಿಯಲ್ಲಿ ಇಡಬೇಕು. ಸ್ವಲ್ಪ ನಿಧ ತಾಳ್ಮೆಯಿಂದ ಇದನ್ನು ಪ್ಯಾಕ್ ಮಾಡಿದ್ರೆ ಕನಿಷ್ಠ ನಾಲ್ಕರಿಂದ ಐದು ನಿಮಿಷದೊಳಗೆ ಮೇಲ್ಗಡೆ ಪ್ಯಾಕಿಂಗು ಕಂಪ್ಲೀಟಾಗಿ ನಾವು ಕಾರಿನಲ್ಲಿ ಯಶಸ್ವಿಯಾಗಿ ಇಡೋದಕ್ಕೆ ಅವಕಾಶ ಇದೆ. ಹೀಗೆ ನೋಡಿ ಒಂದೊಂದಾಗಿ ಒಂದೊಂದಾಗಿ ಇಡ್ತಾ ಹೋದ್ವಿ. ಜೊತೆಗೆ ನನ್ನ ಸ್ನೇಹಿತ ಅನಿಲ್ ಕುಮಾರ್ ತ ಲಗೇಜ್ ಇಡೋದಕ್ಕೆ ಸಹಕಾರ ನೀಡಿದ. ನಿಧಾನಕ್ಕೆ ಪ್ರತಿಯೊಂದು ಹಂತದಲ್ಲೂ ಸಮತಟ್ಟಾಗಿ, ಏಕೆಂದರೆ ಕಾರು ಚಾಲನೆ ಮಾಡಬೇಕಾದ್ರೆ ಇವು ಜಾರಿ ಬೀಳೋದಕ್ಕೆ ಅವಕಾಶ ಕೊಡಬಾರ್ದು. ಹಾಗಾಗಿ ಇವುಗಳನ್ನ ವ್ಯವಸ್ಥಿತವಾಗಿ ಇಡುವಂಥ ಕಾರ್ಯ ನಡೀತಾ ಇತ್ತು. ತುಂಬ ಯಾವುದು ಎಲ್ಲಿ ಬರಬೇಕು, ಹೇಗೆ ಬರಬೇಕು ಅನ್ನೋದು ನಾವು ಪದಾರ್ಥಗಳನ್ನ ಇಡ್ತಾ ಇದ್ದ, ಸೂಟ್ ಕೇಸ್ಗಳನ್ನ ಇಡ್ತಾ ಇಡ್ತಾ ನಮ್ಮ ಅನುಭವಕ್ಕೆ ಬರುತ್ತೆ. ಕೆಲವೊಂದು ಸರಿ ತಪ್ಪು ಮಾಡಿ ತಪ್ಪು ಮಾಡಿನ ಇಂಥ ವಿಷಯಗಳನ್ನ ಕಲಿಬೇಕಾಗುತ್ತೆ. ಯಾಕೆಂದರೆ ಈ ಮೊದಲನೇ ಸರಿ ಇಂತಹ ಒಂದು ಬ್ಯಾಗ್ಗಳನ್ನ ಉಪಯೋಗಿಸಿದಾಗ ನಾವು ಹೇಗೆ ಇದನ್ನು ಉಪಯೋಗಿಸ್ಬೇಕು, ಯಾವ ರೀತಿ ಯಾವುದನ್ನು ಎಲ್ಲಿಡಬೇಕು ಅನ್ನೋದು ತಿಳಿಯೋದಿಲ್ಲ. ಇಂತಹ ತಪ್ಪುಗಳನ್ನ ಮಾಡ್ತಾ ಮಾಡ್ತಾನೆ ನಾವು ಈ ಲಗೇಜ್ಗಳನ್ನ ಇಡುವಂಥ ಕಾರ್ಯ ನಡೆಸ್ತಾ ಹೋದ್ವಿ. ಮುಂದ್ಗಡೆ ಸೂಟ್ ಕೇಸ್ಗಳು ಇಟ್ಟಾಗ ಹಿಂದ್ಗಡೆ ಬಿದ್ದು ಹೋಗ್ತಾಯಿತ್ತು, ಹಿಂದ್ಗಡೆ ಸೂಟ್ ಕೇಸ್ ಇಟ್ಟಾಗ ಮುಂದ್ಗಡೆ ಬಿದ್ದು ಹೋಗ್ತಾಯಿತ್ತು. ಇವೆಲ್ಲ ಒಂದು ಎಡವಟ್ಟುಗಳನ್ನ ಮಾಡ್ಕೊಳ್ತಾ ಮಾಡ್ಕೊಳ್ತಾ ನಾವು ಲಗೇಜ್ಗಳನ್ನ ಇಡ್ತಾ ಹೋದ್ವಿ. ಒಂದು ರೂಪರೇಷೆ ಸಿಗೋ ತನಕ ನಮಗೆ ಯಾವುದನ್ನು ಎಲ್ಲಿಡಬೇಕು ಅನ್ನೋದು ಸರಿಯಾಗಿ ತಿಳಿಯೋಲ್ಲ. ಹಾಗಾಗಿ ಬ್ಯಾಗನ್ನ ಸರಿಪಡಿಸ್ತಾ ಲಗೇಜ್ಗಳನ್ನ ಇಟ್ಟು ಮತ್ತೆ ತೆಗೆದು ಇನ್ನೊಂದು ಸರಿ ತೆಗೆದಿಟ್ಟು ಹಾಗೆ ಮಾಡ್ತಾ ಮಾಡ್ತಾ ನಮಗೆ ಒಂದು ಹಂತಕ್ಕೆ ಇದು ವ್ಯವಸ್ಥಿತವಾಗಿ ಬರೋದಕ್ಕೆ ಶುರುವಾಯಿತು. ಈ ಬ್ಯಾಗಿನ ವಿಶೇಷ ಏನು ಅಂತಂದರೆ, ನಾವು ಇಷ್ಟೆಲ್ಲ ಇಡ್ತಾ ಇದ್ರೂ ಹರಿಯೋಲ್ಲ, ತುಂಬ ಗಟ್ಟಿಯಾದ ಪದಾರ್ಥದಿಂದ ಮಾಡಿದ್ದಾರೆ. ಹಾಗಿರೋದ್ರಿಂದ ಈ ಬ್ಯಾಗು ನಮ್ಮ ಒರಟಾಟನ ಸಹಿತ ತಡ್ಕೊಂಡು ತ ತನ್ನ ಸಹಕಾರ ನೀಡುತ್ತೆ. ಲಗೇಜನ್ನು ಅಷ್ಟೇ ಮೇಲ್ಗಡೆ ಇಡ್ತಾ ಇರ್ಬೇಕಾದ್ರೆ ಇಬ್ಬರು ಇದ್ದರೆ ತುಂಬ ಸುಲಭವಾಗಿ ಆಗುತ್ತೆ, ಒಬ್ಬರು ಇಟ್ಕೊಳ್ಬೋದು ಇದಕ್ಕೆ ಅಂತ ಹೇಳಿ ತುಂಬ ಚೆನ್ನಾಗಿ ಇದನ್ನು ಪ್ಯಾಕ್ ಮಾಡ್ತಾಯಿದ್ವಿ. ಯಾಕೆಂದರೆ ನಾವು ಸುರಕ್ಷಿತವಾಗಿ ಪ್ರಯಾಣ ಮಾಡಬೇಕಾದ್ರೆ ಕಾರು ಕೆಲವೊಂದು ಕಡೆ ನೂರರಿಂದ ನೂರ ಮೂವತ್ತು ಕಿಲೋಮೀಟ್ರ್ ಸ್ಪೀಡು ಅಥವಾ ನೂರಿಪ್ಪತ್ತು ಕಿಲೋಮೀಟ್ರ್ ಸ್ಪೀಡ್ ತನಕ ಸ್ಪೀಡ್ ಲಿಮಿಟಲ್ಲಿ ಹೋಗುವಂಥ ಅನಿವಾರ್ಯತೆ ಇರುತ್ತೆ. ಯಾಕಂದರೆ ಉತ್ತರ ಭಾರತದ ಕೆಲವು ಕಡೆ ನೂರಿಪ್ಪತ್ತು ಕಿಲೋಮೀಟ್ರ್ ತನಕ ಕಾರಿನ ಸಂಚಾರಕ್ಕೆ ಅನುಮತಿ ಕೊಡಲಾಗಿದೆ. ಹಾಗಿರೋದ್ರಿಂದ ಇಂತಹ ವೇಗದಲ್ಲಿ ಮೇಲಿರುವಂಥ ರೂಫಲ್ಲಿರುವಂಥ ಯಾವುದೇ ಒಂದು ಸಾಮಗ್ರಿ ಬೀಳಬಾರ್ದು. ಇಂತಹ ಮುನ್ನೆಚ್ಚರಿಕಾ ಕ್ರಮನೆಲ್ಲ ಅನುಸರಿಸೋದ್ರಿಂದ, ಜೊತೆಗೆ ಬೆಲ್ಟನ್ನ ಎಲ್ಲಿ ಹೇಗೆ ಬರಬೇಕು, ಯಾವ ರೀತಿ ಬರಬೇಕು ಅನ್ನೋದನ್ನು ತಿಳ್ಕೊಂಡು ಮೇಲ್ಗಡೆ ಕಾರ್ ಆ್ಯಂಟೆನಾಗೆ ಡ್ಯಾಮೇಜ್ ಆಗದ ರೀತಿಯಲ್ಲಿ ನಾವು ಇದನ್ನು ನಡೆಸ್ತಾ ಹೋದ್ವಿ. ಹಾಗೂ ಹೀಗೂ ಲಗೇಜ್ಗೆ ಒಂದು ವಿರಾಮ ಬರೋಂಥ ಸಮಯ ಶುರುವಾಯಿತು. ಇಡ್ತಾ ಇಡ್ತಾ ನೀಟಾಗಿ ಅದು ಕೂತ್ಕೊಳ್ತಾ ಹೋಯಿತು. ನಮಗೂ ಒಂಥರ ಮನದಲ್ಲಿ ಸಂತೋಷ ಬರ್ತಾಯಿತ್ತು. ಕಾರಿನಲ್ಲಿ ಜಿಪ್ ಹಾಕಿ ಅದನ್ನೆಲ್ಲ ವ್ಯವಸ್ಥಿತವಾಗಿ ಮಾಡಬೇಕಾಗಿತ್ತು. ಆ ಕೆಲಸ ಸಹಿತ ಸುಗಮವಾಗಿ ಸಾಯಿತು. ಆಮೇಲೆ ನಿಧಾನಕ್ಕೆ ಒಳಗಿರುವಂಥ ಬ್ಯಾಗ್ ಪ್ಯಾಕ್ಗಳನ್ನೆಲ್ಲ ಇದು ಮಾಡಿ ಪೂರ್ಣವಾಗಿ ಇರುವಂಥ ಲಗೇಜೆಲ್ಲ ಒಳಗಡೆ ಸೇರಿಸಿದ್ವಿ. ಇದಕ್ಕೆ ವೆಲ್ ಜಿಪ್ ಜೊತೆಗೆ ಜಿಪ್ನ ಪೂರ್ತಿಯಾಗಿ ಹಾಕಿದ ಮೇಲೆ ವೆಲ್ಕ್ರೋ ಸಹಿತ ಇರೋದ್ರಿಂದ ಮಳೆ ನೀರನ್ನ ಯಾವುದೇ ರೀತಿ ಒಳಗಡೆ ಹೋಗುತ್ತೆ ಅನ್ನೋ ಭಯ ಇರಲಿಲ್ಲ. ಹಾಗಾಗಿ ನೀಟಾಗಿ ಪ್ಯಾಕ್ ಮಾಡಿದ್ದ ಬ್ಯಾಗು ಕಾರ್ ಮೇಲೆ ಕೂತ್ಕೊಂತು. ಲಗೇಜೆಲ್ಲ ಮೇಲ್ಗಡೆ ಬ್ಯಾಗಿಗೆ ಹೋದ ನಂತರ ಡಿಕ್ಕಿ ಫುಲ್ ಖಾಲಿ ಖಾಲಿ. ಆ ನಂತರ ಈ ಲಗೇಜ್ ಬ್ಯಾಗು ಗಟ್ಟಿಯಾಗಿ ಹಿಡ್ಕೊಂಡು ಕಾರಿನ ರೂಫ್ ಮೇಲೆ ತನ್ನ ಸವಾರಿ ಮಾಡ್ತಾಯಿತ್ತು. ಕಟ್ಟಿರೋ ಲಗೇಜು ಸರಿಯಾಗಿ ಕಾರ್ ಮೇಲೆ ಕೂತ್ಕೊಂಡಿದೆಯಾ ಏನು ಅನ್ನೋದ್ರ ಬಗ್ಗೆ ಒಂದು ಟ್ರಯಲ್ ರನ್ ಮಾಡಿದ್ವಿ. ಆ ಟ್ರಯಲ್ ರನ್ ಅಂದರೆ ಇಲ್ಲಿ ಸ್ವಲ್ಪ ದೂರ ಹೋಗಿ ನೋಡಿದಾಗ ಇನ್ನೊಂದು ಸರಿ ಅನುಮಾನ ಬಂದು ಮತ್ತೆ ಪರಿಶೀಲನೆ ಮಾಡೋಣ ಅಂತ ನಿಲ್ಲಿಸ್ಕೊಂಡ್ವಿ. ರೈಲಿಂಗ್ಗೆ ಕಾರ್ ಮೇಲಿರುವಂಥ ರೈಲಿಂಗ್ಸಲ್ಲಿರುವಂಥ ಇದಕ್ಕೆ ರಾಡ್ನಲ್ಲಿರುವಂಥದ್ದಕ್ಕೆ ಬೆಲ್ಟನ್ನು ಸರಿ ಕೂರಿಸಿದೀವಾ ಏನು, ಎಲ್ಲ ಕ್ಲಿಪ್ಗಳು ಸರಿಯಾಗಿದೆಯಾ, ಏನಾದ್ರು ಜರ್ಕ್ ಹೊಡಿತಾ ಇದೆಯಾ ಏನು ಅನ್ನೋದ್ರ ಬಗ್ಗೆ, ಜೊತೆಗೆ ವೆಲ್ಕ್ರೋ ಸರಿಯಾಗಿ ಮುಚ್ಕೊಂಡಿದೆಯಾ, ಯಾವುದೇ ರೀತಿಯ ಲೀಕ್ ಆಗಲ್ವಾ ಇತ್ಯಾದಿಗಳನ್ನೆಲ್ಲ ಪರಿಶೀಲನೆ ಮಾಡಿಕೊಂಡು ಸರಿಯಾದ ರೀತಿ ಇನ್ನೊಂದು ಸರಿ ಪರಿಶೀಲನೆ ಮಾಡಿಕೊಂಡು ನಾವು ಸಿದ್ಧತೆ ನಡೆಸ್ಕೊಳ್ತಾ ಹೋದ್ವಿ. ನೋಡಿ ಹೇಗಿದೆ ನಮ್ಮ ಸಿದ್ಧತೆ ಅಂತ ಹೇಳಿ ನೀವು ಒಂದ್ಸರಿ ಪರಿಶೀಲನೆ ಮಾಡಿ. ಹೇಗಿತ್ತು ಇವತ್ತಿನ ಸಿದ್ಧತೆಯ ಎರಡನೇ ಸಂಚಿಕೆ? ನಮ್ಮ ಸಿದ್ಧತೆಗಳನ್ನೆಲ್ಲ ನೋಡೋದಲ್ಲ ಹೇಗಿತ್ತು ಅಂಥೇಳಿ. ಒಂದು ಕುಟುಂಬದ ಜೊತೆ ಎಕನಾಮಿಕಲ್ ಆಗಿ ಹೋಗಬೇಕಾದ್ರೆ ಇವೆಲ್ಲ ಅನಿವಾರ್ಯವಾಗಿ ತೆಗೆದುಕೊಳ್ಬೇಕಾದಂಥ ಒಂದು ಸಿದ್ಧತೆಗಳು ಇವು. ನೀವೆಲ್ಲ ಖುಷಿಪಟ್ಟಿದ್ದೀರ ಅಂತ ಭಾವಿಸ್ತೀನಿ. ಮತ್ತೊಮ್ಮೆ ನಿಮ್ಮ ಜೊತೆ ಹೆಚ್ಚಿನ ವಿಚಾರದ ಜೊತೆ ಬರ್ತೀನಿ. ಬನ್ನಿ, ನಮ್ಮ ಪ್ರಯಾಣನ ಶುರು ಮಾಡೋಣ ಈಗ.
ಹೋಗ್ತಾ ಹೋಗ್ತಾ ನಿಮಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ನಿಮ್ಮನ್ನು ಖುಷಿಯಿಂದ ಮತ್ತೊಮ್ಮೆ ಭೇಟಿ ಮಾಡ್ತೀನಿ. ಅಲ್ಲಿವರೆಗೆ ನಿಮ್ಮೆಲ್ಲರಿಗೂ ನಮಸ್ಕಾರ. ಮತ್ತೆ ಸಿಗೋಣ. ಶುಭವಾಗಲಿ ಎಲ್ಲರಿಗೂ. ಎಲ್ರಿಗೂ ಒಳಿತಾಗಲಿ. ನಮಸ್ಕಾರ.